ಇಷ್ಟಪಡ್ತೀನಿ ನಾವತ್ತು. ಒಂದು ಕಬ್ಬ ಕಡ್ದಿರ್ತಕ್ಕಂಥ ನನ್ನ ಸ್ನೇಹಿತರಿಗೆ ಹೇಳ್ತೀನಿ, ಇವತ್ತು ನಿಮ್ಮ ಬದಲ ಕಾರ್ಖಾನೆ ಅವ್ರು ನಿಮಗೂ ಮೋಸ ಮಾಡ್ಯಾರ ಅನ್ನೋದು ಅರ್ಥ ಅರ್ಥ ಇರ್ಬೇಕು. ಒಂದು ನೂರ ಹದಿನಾಲ್ಕು ರೂಪಾಯಿ ಕೊಡಿಸಿರ್ತಕ್ಕಂಥ ಯಾರು ಇದ್ರೆ ಸಂಗೊಳ್ಳಿ ರಾಯಣ್ಣ ಸರ್ಕಲ್ದಾಗ ಇರ್ತಕ್ಕಂಥ ಹೋರಾಟ ಅಂತಕ್ಕಂಥದ್ದು ಫಸ್ಟ್ ಅರ್ಥ ಮಾಡ್ಕೋಬೇಕು ನೀವು. ಇವತ್ತು ನಮ್ಮ ಎದುರಿಗೆ ಕಬ್ಬು ಕಡ್ಕೊಂಡ್ ಬರುವಂತ ಕೆಲಸ ಮಾಡಬೇಡ್ರಿ, ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ನಮ್ಮ ಹೋರಾಟ ಸಪೋರ್ಟ್ ಮಾಡ್ಬೇಕು ನೀವು ಅಂತಕ್ಕಂಥದ್ದು ಹೇಳ್ತೀನಿ. ಇವತ್ತು ಏನ್ ಬಹಳ ದೂರ ಇಲ್ಲ, ಕಾಲ ಹತ್ತಿರ ಬಂದತಿ. ನೀವು ಎಲ್ಲರ ಬೆಳಗಾವದಾಗ ಅದೇನೋ ಗುರ್ಲಾಪುರದಾಗ ಹೋರಾಟ ಹೋತು ಅಂತಕ್ಕಂಥ ತಿಳ್ಕೊಬೇಡ್ರಿ. ಆ ಹೋರಾಟ ಹೋಗಿದ್ದನ್ನ ಯಶಸ್ವಿ ಆಕತ್ತಂತಕ್ಕಂಥದ್ದು ಇವತ್ತು ಸಭೆ ಮುಖಾಂತರ ಹೇಳ್ತಾನೆ. ಒಂದು ಅವಕಾಶ ಮಾಡಿಕೊಟ್ರು ಬೆಳಗಾವದಾಗ ಕಾರ್ಖಾನೆ ಅವ್ರಿಗೆ ಕಬ್ಬು ನುರ್ಸಾಕ ಅವಕಾಶ ಮಾಡಿಕೊಟ್ರು, ಕಬ್ಬು ಹೋಗ್ಲಲ್ಲಿ. ಈ ಕಾರ್ಖಾನೆ ಅವ್ರ ಮಕ್ಕಳಿಗೆ ನೀರು ಬರ್ತಾವಂತಕ್ಕಂಥದ್ದು ಸಭೆ ಮುಖಾಂತರ ಹೇಳ್ತಾನೆ. ಇವತ್ತು ಇವತ್ತು ಓಡಾಡಕತ್ತಾರ ಅವ್ರು, ಇವತ್ತು ಓಡಾಡಕತ್ತಾರ. ಅದಕ್ಕೆ ದಯವಿಟ್ಟು ನೀವು ಯಾರು ಭಯ ಪಡಬೇಡ್ರಿ. ನಿಮ್ಮ ಕಬ್ಬ ಹೊಕ್ಕಾವು, ಕಬ್ಬು ನುರ್ಸುವಂತ ಕಾರ್ಖಾನೆಗಳು ಸಾಧ್ಯತೆ ಐತಿ. ಅದಕ್ಕೆ ಕಾರ್ಖಾನೆ ನಾವು ಯಾರು ವಿರೋಧಿಗಳಲ್ಲ. ಸಾಕಷ್ಟು ಅವ್ರಿಗೆ ಮನವಿ ಮಾಡ್ಕೊಂಡೆ ನಾವು. ಈಗಾಗಲೇ ಹೇಳಿದ್ರೆ ಮುತ್ತಪ್ಪಣ್ಣ ಕುಮಾರ್ ನಿಮ್ ಕೈ ಮುಗಿತೀನಪ್ಪ ಬರ್ರಿ, ಎದಕಿ ಮುಖಾಂತರ ರೇಟ್ ಮುಗಿಸುವರ್ತಕ್ಕಂಥದ್ದು. ಸರ್ಕಾರದೊಳಗೆ ಇರ್ತಕ್ಕಂಥ ನಿಯಮನ ಪಾಲಿಸ್ತಾನಂತಕ್ಕಂಥ ಕಾರ್ಖಾನೆ ಮಾಲೀಕರಿಗೆ ಹೇಳ್ತೀನಿ ನಾನು, ಸರ್ಕಾರ ನಿಮ್ಮನ್ನ ಬಚಾವ್ ಮಾಡೈತಿ ಇವತ್ತಿನ ದಿವಸ. ಸರ್ಕಾರ ಕಬ್ಬು ಕೊಡಂಗಿಲ್ಲ ನಮಗ್. ಈ ರಾಜ್ಯದ ಮುಖ್ಯಮಂತ್ರಿ ನಿಮಗ್ ಕಬ್ಬು ಕೊಡಂಗಿಲ್ಲ. ಕಬ್ಬು ಕೊಡೋರು ಎಲ್ಲದಾರ ಅಂದ್ರೆ ಸಂಗೊಳ್ಳಿ ರಾಯಣ್ಣ ಸರ್ಕಲ್ದಾಗ ಬರತಕ್ಕಂಥದ್ದು ಹೇಳ್ತಾನೆ ಇವತ್ತು. ಮುಖ್ಯಮಂತ್ರಿ ಕಬ್ಬು ಕೊಡ್ತಾನೆ ನಿಮಗ? ಮುಖ್ಯಮಂತ್ರಿ ಕಬ್ಬು ಕೊಡಂಗಿಲ್ಲ. ಅರ್ಥ ಮಾಡ್ಕೋಬೇಕು ನೀವು. ಕಾರ್ಖಾನೆ ಅವ್ರು ಇವತ್ತಿನ ದಿವಸ ಸಾಕಷ್ಟು ವಿಷಯಗಳು ಮಂಡಿಸಿದಾರೆ ಇಲ್ಲಿ. ನಾಯಿನಾಗಲಿ ಕಾರ್ಖಾನೆ ಹೇಳಿದ್ರು, ಹೋದ ಸಲ ಇದಾಗ ಗುಡುಗುಂಟಿ ಮೂರ್ ಸಾವಿರದ ಒಂದ್ನೂರು ರೂಪಾಯಿ ಏಳು ಯಾವ್ದು ಶಿವಸಾಗರ ಕೊಟ್ಟಿರ್ತಕ್ಕಂಥ ಉದಾಹರಣೆ ಹೇಳಿದ್ರು. ಇವತ್ತು ಸರ್ಕಾರದ ಪಾಲಿಸ್ತೀನಂತಿಲ್ಲ ನೀವು, ನಿಮ್ಗೇನು ಮಾನ ಮರ್ಯಾದೆ ಐತೆ ಅಂತ ಕೇಳ್ತಾನೆ ಇವತ್ತು ಕಾರ್ಖಾನೆ ಮಾಲೀಕರಿಗೆ. ಅಲ್ರಿ, ಏನ್ ನಿಮ್ಗೇನು ಇದನ್ ಮಾಡಕತ್ತೇವ ನಾವು? ಸಾಕಷ್ಟು ಮನವಿ ಮಾಡ್ಕೊಂಡು ಜಿಲ್ಲಾ ಉಸ್ತುವಾರಿ ಅವ್ರು ಹೇಳಿದ್ರು, ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವರು ಒಬ್ಬರು ಕಬ್ಬು ಬೆಳೆಗಾರಾಗಿ, ಕಬ್ಬು ಬೆಳೆಗಾರ ಹೋರಾಟಗಾರಾಗಿ, ಸಕ್ರಿಯ ಮಂತ್ರಿಯಾಗಿ, ಇವತ್ತು ಅಬಕಾರಿ ಮಂತ್ರಿ ಅದಾರು, ಜಿಲ್ಲೆ ಉಸ್ತುವಾರಿ ಮಂತ್ರಿ ಅದಾರು, ಅವ್ರಿಗೆ ಸಂಪೂರ್ಣ ಜವಾಬ್ದಾರಿ ಐತಕ್ಕಂಥದ್ದು ವಿಚಾರಕ್ಕಾಗಿ ನಾವು ಬಿಟ್ಟಿರ್ತಕ್ಕಂಥದ್ದು ಕಾರ್ಖಾನೆ ಮಾಲೀಕರನ್ನ ಅವ್ರ ಮನವೊಲಿಸುವಂತ ಕೆಲಸ ಈ ಜಿಲ್ಲೆ ಉಸ್ತುವಾರಿ ಮಂತ್ರಿ ಮಾಡ್ಬೇಕಂತಕ್ಕಂಥದ್ದು ಈ ಸಭೆ ಮುಖಾಂತರ ಇನ್ನೊಮ್ಮೆ ಎಚ್ಚರಿಕೆ ಕೊಡ್ತೀನಿ ಜಿಲ್ಲಾ ಉಸ್ತುವಾರಿ ಮಂತ್ರಿ. ಏನ್ ಹುಡುಗಾಟಿಗೆ ತಿಳ್ಕೊಬೇಡ್ರಿ, ನಿಮಗೆ ಅಂಕಿ ಅಂಶ ಗೊತ್ತೈತಿ. ಇವತ್ತು ಎಫ್ ಆರ್ ಪಿ ರೇಟ್.